ಹಾಗಾಗಿ ಕೇಂದ್ರ ಸರ್ಕಾರ ಅನುಮತಿ ಕೊಡುವವರೆಗೆ ಹೊಸದಾಗಿ ನಾವು ತಾಲೂಕಾಗಲಿ, ಹೋಬಳಿ ಆಗಲಿ, ಜಿಲ್ಲೆ ಆಗಲಿ ಹೊಸದಾಗಿ ಮಾಡಲಿಕ್ಕೆ ಬರೋದಿಲ್ಲ.
ಮೊಬೈಲ್ ಯಾರ್ದದು?
ಕೇಂದ್ರ ಸರ್ಕಾರ ಇದನ್ನ ತೆಗೆದ ನಂತರ ಚರ್ಚೆ ಮಾಡ್ತೀವಿ.
ಜಸ್ಟ್ ಕೆಳಗೆ.
ಈಗ ನೀವು ವಕ್ಫ್ ಬೋರ್ಡ್ನಲ್ಲಿ ನೋಟಿಸ್ ಕಳಿಸಿದ್ರಿ, ಬಟ್ ಅದರೊಳಗೆ ಪಹಣಿ ಪತ್ರಿಕೆಗಳಲ್ಲಿ ಆಲ್ರೆಡಿ ಹೆಸರುಗಳು ಎಂಟ್ರಿ ಆಗಿರುತ್ತೆ. ಈಗ ನೋಟಿಸ್ ಕಳ್ಸೋದ್ರಿಂದ ಇದು ಸಾಲ್ವ್ ಆಗುತ್ತಾ? ಅದಕ್ಕೆ ಏನು ಕ್ರಮ ಕೈಗೊಳ್ತಾ ಇದ್ದೀರಾ?
ಈ ಕಾನೂನು ಪ್ರಕ್ರಿಯೆ ಅದು. ನೋಟಿಸ್ ಕೊಟ್ಟಾಗ ಅದನ್ನ ಹಿಯರಿಂಗ್ ಮಾಡಿ ಕಾನೂನಾತ್ಮಕವಾಗಿ ಏನಿದ್ರೆ ಅದನ್ನ ಪರಿಹಾರ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೇವೆ. ಸೊ ಹಾಗಾಗಿ ಹಿಯರಿಂಗ್ ಮಾಡ್ತಾರೆ ಅಷ್ಟೇ. ಅದರಿಂದ ಹಿಯರಿಂಗ್ ಮಾಡೋದ್ರಿಂದ ಏನು ಸಮಸ್ಯೆ ಆಗೋದಿಲ್ಲ. ಎಲ್ಲರದ್ದು ಅಭಿಪ್ರಾಯ ತಗೊಳ್ಳಿಕ್ಕೆ ಅವಕಾಶ.
ಒಂದ್ ನಿಮಿಷ ಸರ್, ಇಲ್ಲಿ ಹಿಯರಿಂಗ್ ಆದ ತಕ್ಷಣ ಅದು ವಕ್ಫ್ ಬೋರ್ಡ್ ಕೆಳಗಡೆನೆ ಹಿಯರಿಂಗ್ ಆಗ್ತದಾ ಅಥವಾ ಕೋರ್ಟಲ್ಲಿ ಆಗ್ತದಾ, ಹೇಗಾಗತ್ತೆ ಸರ್?
ಇಲ್ಲ ಇಲ್ಲ ಇಲ್ಲ, ಅದನ್ನ ತಹಶೀಲ್ದಾರ್ ಬೇರೆ ಏನೇ
ಸರ್, ಈಗ ನಮ್ಮ ಸಿರ್ಸಿ ಸಿದ್ದಾಪುರ ತಾಲೂಕಲ್ಲಿ, ಸಿರ್ಸಿ ತಾಲೂಕಿನಲ್ಲಿ ಒಂದಿಷ್ಟು ಬೆಟ್ಟಗಳು ಖರಾಬಾಗಿದೆ. 2012ರ ನಂತರ ಆಗಿದೆ, ಮೊದಲು ಇರಲಿಲ್ಲ ಸರ್. ಅದರಿಂದ ರೈತರಿಗೆ ಪಾಪ ಆತಂಕ ಆಗಿದೆ ಸರ್ ಅದು.
ಇವತ್ತು ಗಮನಕ್ಕೆ ತಂದಿದ್ದಾರೆ ಮಾನ್ಯ ಶಾಸಕರು ಮತ್ತೆ ನಮ್ಮ ಇವರು. ಇಶ್ಯೂ ಸ್ಟಡಿ ಮಾಡ್ತೇನೆ, ಯಾಕಾಯ್ತು ಏನಾಯ್ತು ಅಂತ ವಿಷಯ ಹಿನ್ನೆಲೆ ತಿಳ್ಕೊಳ್ದೆ ನಾನು ಏನೇ ಮಾತಾಡಿದ್ರೆ ಅದು ತಪ್ಪಾಗುತ್ತೆ. ಹಾಗಾಗಿ ವಿಷಯ ತಿಳ್ಕೊಳ್ಬೇಕು. ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ, ಹೇಗಾಯ್ತು ಅಂತ ವಿಚಾರ ಮಾಡಿ ನನಗೆ ವರದಿ ಕಳಿಸ್ಕೊಡಿ. ಆಗಿರೋದು ತಪ್ಪಿದ್ರೆ ಸರಿಪಡಿಸ್ತೇವೆ, ಆದರೆ ಆಗಿರೋದು ಕಾನೂನಾತ್ಮಕವಾಗಿದ್ರೆ ಬಹುಶಃ ನಾನು ಕಾನೂನಿಗೆ ವಿರುದ್ಧವಾಗಿ ಸೂಚನೆ ಕೊಡ್ಲಿಕ್ಕೆ ಬರೋದಿಲ್ಲ.
ಅಲ್ಲ ಸರ್, ಅದು
ಆದರೆ ಏನು ಅನ್ನೋದು ನನಗೆ ಯಾವುದು ಕಾರಣ ಅನ್ನೋದು ನನಗೆ ಗೊತ್ತಿಲ್ಲ. ಇಲ್ಲಿ ಹೇಳಿದ್ದಾರೆ, ಜಿಲ್ಲಾಧಿಕಾರಿಗಳಿಗೆ ರಿಪೋರ್ಟ್ ಕೊಡ್ಲಿಕ್ಕೆ ಹೇಳಿದ್ದಾರೆ.
ಸರ್,
ಸರ್ ಅದೇನಾಗಿದೆ ಅಂದರೆ ಅದು ಬ್ರಿಟಿಷ್ ಕಾಲದಿಂದ ನಮಗೆ ಉತ್ತರ ಕನ್ನಡ ಕೊಟ್ಟಂತ ಸವಲತ್ತು ಸರ್.
ಹೇಳಿದ್ದೇನೆ, ನೀವು ಪ್ರಶ್ನೆ ಉತ್ತರ ಕೊಡಿ.
ಸರ್, ಪವರ್ ಶೇರಿಂಗ್ ಬಗ್ಗೆ.
DCM ಅವರು ಪವರ್ ಶೇರಿಂಗ್ ಬಗ್ಗೆ ಮತ್ತೆ ಮಾತಾಡಿದ್ದಾರೆ ಸರ್, ಇದ್ರ ಬಗ್ಗೆ.
ಹೌದಪ್ಪ, ನೋಡಿ, ರಾಜ್ಯದಲ್ಲಿ ಇವತ್ತು congress ಸರ್ಕಾರ, ನಾವೆಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದೇವೆ. ಇಲ್ಲಿವರೆಗೂ ಒಳ್ಳೆ ಕೆಲಸ ಮಾಡಿದ್ರಿಂದಾನೇ ಉಪಚುನಾವಣೆಯಲ್ಲಿ ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ 3ಕ್ಕೆ 3 congress ಗೆಲ್ತೇವೆ ಅಂತ. ಅಂತ ಕಡೆ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ಮಾಜಿ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ congress ಗೆದ್ದಿದೆ. ಮತ್ತೊಂದು ಕಡೆ ಮಾನ್ಯ ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರದ ಸಚಿವರು, ಅವರ ಕ್ಷೇತ್ರದಲ್ಲಿ congress ಗೆದ್ದಿದೆ. ಬಹುಶಃ ನೀವು ನಿರೀಕ್ಷೆ ಮಾಡಿರ್ಲಿಲ್ಲ, ಮಾಧ್ಯಮದವರು ಕೂಡ ಇಲ್ಲಿ ಗೆಲ್ತೀವಿ ಅಂತ ಹೇಳಲಿಲ್ಲ. ಆದರೆ ಜನ ಇವತ್ತು ನಮ್ಮನ್ನ ಗೆಲ್ಸಿದ್ದಾರೆ, ಜನ ಗೆಲ್ಸಿದ್ದಾರೆ. ನಾವು ಗೆದ್ದಿದ್ದೀವಿ ಅಂತ ಹೇಳೋದಿಲ್ಲ, ಜನ ಗೆಲ್ಸಿದ್ದಾರೆ. ಯಾಕೆ ಗೆಲ್ಸಿದ್ದಾರೆ ಅಂದ್ರೆ ಜನ congress ಪರವಾಗಿದ್ದಾರೆ. ಸಿದ್ದರಾಮಯ್ಯನವರು, DK Shivakumar ಅವರ ನೇತೃತ್ವದಲ್ಲಿ ಏನೋ ಒಂದಷ್ಟು ಕೆಲಸ, ಎಲ್ಲ ಕೆಲಸ ಇಲ್ಲದೆ ಇದ್ರು ಏನೋ ಒಂದಷ್ಟು ಕೆಲಸ ಮಾಡ್ತಾ ಇದ್ದೇವೆ, ಬಡವ್ರ ಪರವಾಗಿದ್ದೇವೆ ಅನ್ನೋ ಕಾರಣಕ್ಕೆ ಗೆಲ್ಸಿದ್ದಾರೆ. ಇದನ್ನ ಡೈವರ್ಟ್ ಮಾಡಲಿಕ್ಕೆ ಸುಮ್ಮನೆ ಅದು ಇದು ಎಲ್ಲ ಕಾಲ್ಪನಿಕ ಚರ್ಚೆಗಳು ಅವಶ್ಯಕತೆ ಇಲ್ಲ. ನಮ್ಮ ಸರ್ಕಾರ, ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೇವೆ.
ಜನಪರವಾಗಿ ಕೆಲಸ ಮಾಡ್ತಾ ಇದ್ದೇವೆ, ಬಡವರ ಪರವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಸಮಯದಿಂದ ಸಮಯಕ್ಕೆ ರಾಜಕೀಯ ಬದಲಾವಣೆ ಆಗುತ್ತೆ, ಅದು ಬಂದಾಗ ಚರ್ಚೆ ಮಾಡೋಣ. ಈಗ ಯಾಕೆ ಜನಗಳ ಕಲ್ಯಾಣದ ವಿಷಯ ಏನಾದರೂ ಇದ್ದರೆ ಹೇಳಿ, ಜನಗಳ ಸಮಸ್ಯೆ ಇದ್ದರೆ ಹೇಳಿ, ನಾವು ಉತ್ತರ ಕೊಡೋದು ನಮ್ಮ ಕರ್ತವ್ಯ, ಅದನ್ನು ಅಟೆಂಡ್ ಮಾಡೋಣ.